ಅನುದಾನಿತ ಶಾಲೆಗಳ ಶಿಕ್ಷಕರ ಹುದ್ದೆ ಶೀಘ್ರ ಭರ್ತಿ: ಡಿಟಿ ಶ್ರೀನಿವಾಸ್. ರಾಜ್ಯದ ಅನುದಾನಿತ ಶಾಲೆಗಳ ಶಿಕ್ಷಕರ ಹುದ್ದೆಗಳನ್ನು ಭರ್ತಿ ಮಾಡಿಕೊಳ್ಳುವ ವಿಚಾರವಾದ ಸಿಹಿ ಸುದ್ದಿಯನ್ನ ಸರ್ಕಾರ ಶೀಘ್ರವಾಗಿ ನೀಡಲಿದೆ ಎಂದು ಆಗ್ನೇಯ ಶಿಕ್ಷಕರ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಡಿಟಿ ಶ್ರೀನಿವಾಸ್ ಭರವಸೆ ವ್ಯಕ್ತಪಡಿಸಿದರು. ಪಟ್ಟಣದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ರಾಜ್ಯದಲ್ಲಿ ಅನುದಾನಿತ ಪ್ರೌಢಶಾಲೆಯ ನಾಲ್ಕು ಸಾವಿರದ ಐನೂರು ಶಿಕ್ಷಕರ ಹುದ್ದೆ ಖಾಲಿ ಇದ್ದು, ಮುಂದಿನ ದಿನಗಳಲ್ಲಿ ಎಲ್ಲಾ ಹುದ್ದೆಗಳನ್ನ ಭರ್ತಿ ಮಾಡಿಕೊಳ್ಳಲು ಸರ್ಕಾರ ಆದೇಶ ನೀಡಲಿದೆ ಎಂದರು. ಗ್ರಾಮೀಣ ಭಾಗದ ಶಾಲೆಗಳಲ್ಲಿ ಕೇವಲ ಕನ್ನಡ ಮಾಧ್ಯಮ ಇರುವುದು, ಸರ್ಕಾರವೇ ಇಂಗ್ಲಿಷ್ ಪಬ್ಲಿಕ್ ಶಾಲೆಗಳನ್ನ ಪ್ರಾರಂಭಿಸಲು ತೀರ್ಮಾನಿಸಿರುವುದು ಅನುದಾನಿತ ಶಾಲೆಗಳಿಗೆ ತೊಡಕಾಗಿದೆ. ಇದರಿಂದ ಗ್ರಾಮೀಣ ಭಾಗದ ಅನುದಾನಿತ ಶಾಲೆಗಳಲ್ಲಿ ವಿದ್ಯಾರ್ಥಿಗಳನ್ನ ಸೇರ್ಪಡೆಗೊಳಿಸುವುದು ಶಿಕ್ಷಕರಿಗೆ ಒಂದು ಸವಾಲಾಗಿದೆ. ಇದನ್ನ ಮನಗಂಡು ಸಂಖ್ಯೆ ಕಡಿಮೆ ಇರುವ ಅನುದಾನಿತ ಶಾಲೆಗಳಿಗೆ ಪ್ರತ್ಯೇಕ ಯೋಜನೆ ಸಿದ್ಧಪಡಿಸಲಾಗುವುದು ಎಂದರು. ಬೆಂಗಳೂರು ಹಾಗೂ ಎರಡನೇ ಹಂತದ ನಗರಗಳಲ್ಲಿರುವ ಅನುದಾನಿತ ಶಾಲೆಗಳಲ್ಲಿ ಇಂಗ್ಲಿಷ್ ಮಾಧ್ಯಮ, ಪಿಯುಸಿ ಜೊತೆ ಜೊತೆಗೆ ವಿದ್ಯಾರ್ಥಿಗಳಿಗೆ ಇತರೆ ಸೌಲಭ್ಯ ಸಿಗುವುದರಿಂದ ವಿದ್ಯಾರ್ಥಿಗಳ ಕೊರತೆ ಇರುವುದಿಲ್ಲ. ನಾನು ಕೂಡ ಅನುದಾನಿತ ಶಿಕ್ಷಣ ಸಂಸ್ಥೆಯನ್ನ ನಡೆಸುತ್ತಿದ್ದು ಶಿಕ್ಷಕರ ಸಮಸ್ಯೆಗಳ ಅರಿವಿದೆ. ಅದಕ್ಕಾಗಿ ಅನುದಾನಿತ ಶಿಕ್ಷಣ ಸಂಸ್ಥೆಗಳ ಹಿತವನ್ನ ಕಾಯಲು ಬದ್ಧ ಎಂದು ಶ್ರೀನಿವಾಸ್ ಘೋಷಿಸಿದರು. ತಾಲೂಕಿನ ಅನೇಕ ಸರ್ಕಾರಿ ಶಾಲೆಗಳು ಶಿಥಿಲಾವಸ್ಥೆಯಲ್ಲಿ ತಲುಪಿದೆ. ಶಿಕ್ಷಕರ ಅನೇಕ ಸಮಸ್ಯೆಗಳು ಹಾಗೆಯೇ ಉಳಿದಿದೆ. ಸಮಸ್ಯೆಗಳನ್ನ ಬಗೆಹರಿಸಲು ಹಿಂದಿನ ಶಾಸಕರ ಕೊಡುಗೆ ನಗಣ್ಯ ಎಂದು ನಾರಾಯಣ ಸ್ವಾಮಿ ಹೆಸರು ಹೇಳದೆ ಟೀಕಿಸಿದ್ರು. ಚುನಾವಣೆಗೂ ಮುನ್ನ ಎಲ್ಲ ಮತದಾರರನ್ನ ತಲುಪಲು ಕಾಂಗ್ರೆಸ್ ಪ್ರತ್ಯೇಕ ಪ್ರಯತ್ನ ನಡೆಸುತ್ತಿದೆ. ಕ್ಷೇತ್ರದ ವ್ಯಾಪ್ತಿಗೆ ಬರುವ ಮೂವತ್ತೊಂದು ತಾಲೂಕುಗಳಲ್ಲಿ ಇಪ್ಪತ್ತೈದು ಸಾವಿರ ಮತದಾರರಿದ್ದು, ಮತದಾರರನ್ನ ತಲುಪಲು ಚಿತ್ರದುರ್ಗ ಜಿಲ್ಲೆಯಲ್ಲಿ ನನ್ನ ಪತ್ನಿ ಪೂರ್ಣಿಮಾ, ಕೋಲಾರದಲ್ಲಿ ರೂಪಾ, ತುಮಕೂರಿನಲ್ಲಿ ಗೃಹ ಸಚಿವ ಪರಮೇಶ್ವರ್, ಸಹಕಾರ ಸಚಿವ ರಾಜಣ್ಣ, ಶಾಸಕರಾದ ಶ್ರೀನಿವಾಸ್, ಷಡಕ್ಷರಿ ಸಹಕಾರ ಪಡೆದಿದ್ದೇನೆ. ಹೊಸ ಶಿಕ್ಷಕರ ಮತದಾರ ಸೇರ್ಪಡೆಗೆ ಇನ್ನೂ ಸಮಯವಿದ್ದು ಸ್ಥಳೀಯ ತಾಲೂಕು ಕಚೇರಿಯನ್ನ ಸಂಪರ್ಕಿಸುವಂತೆ ಮನವಿ ಮಾಡಿದರು. ಕಾಂಗ್ರೆಸ್ ಕಾರ್ಯಕರ್ತರು ಗ್ಯಾರಂಟಿ ಯೋಜನೆಗಳ ಮಹತ್ವ, ವಿವಿಧ ರಾಜ್ಯ ಕಲ್ಯಾಣ ಯೋಜನೆಗಳು ಮತದಾರರಿಗೆ ಹೇಗೆ ಪ್ರಯೋಜನ ನೀಡಿವೆ ಎಂಬುದನ್ನು ಎತ್ತಿ ತೋರಿಸುತ್ತಾರೆ ಎಂದರು. ಈ ವೇಳೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರುಗಳಾದ ಚಂದ್ರಶೇಖರ್ ಚಿಕ್ಕಣ್ಣ, ಮುಖಂಡರಾದ ಬೇವಿನಹಳ್ಳಿ ಚನ್ನಬಸಯ್ಯ, ಗುರುವಾಪುರ ದೇವರಾಜ್, ಅಶ್ವತ್ಥ ರೇಣುಕಯ್ಯ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. Dhananjay, N K S T V four news, Chiknayakanahalli.
ಹತ್ರ ಮಾತಾಡಿದ್ದೇವೆ. ಅವರು ಮಾತಾಡಿದ ಸಂದರ್ಭದಲ್ಲಿ ಮೊನ್ನೆ ಪೇಪರ್ ಸ್ಟೇಟ್ಮೆಂಟ್ ಕೊಟ್ಟಿದ್ದರು. ಸದ್ಯದಲ್ಲೇ ಅನುದಾನಿತ ಶಿಕ್ಷಣ ಸಂಸ್ಥೆಗಳಲ್ಲಿ ಕರ್ನಾಟಕ ರಾಜ್ಯದಲ್ಲಿ ನಾಲ್ಕು ಸಾವಿರದ ಸರಿಸುಮಾರು ಐನೂರು ಆರುನೂರು ಏನು ವೇಕೆನ್ಸೀಸ್ ಇದ್ದಾರೆ, ಅದನ್ನು ತುಂಬಲಿಕ್ಕೆ ಅವಕಾಶವನ್ನು ಕಲ್ಪಿಸ್ಕೊಡ್ತೇವೆ ಅಂತ ಹೇಳಿದ್ದಾರೆ. ಖಂಡಿತ ನಮ್ಮ ಸರ್ಕಾರ ನೂರಕ್ಕೆ ನೂರಷ್ಟು ಅದನ್ನು ಮಾಡುತ್ತೆ. ಅಂಥ ಸಂದರ್ಭದಲ್ಲಿ ಒಂದು ನಾಲ್ಕೂವರೆ ಸಾವಿರ ಜನಕ್ಕೆ ಅವಕಾಶನೂ ಆಗುತ್ತೆ, ಉದ್ಯೋಗ ಅವಕಾಶನೂ ಆಗುತ್ತೆ, ನಶಿಸಿ ಹೋಗೋಂಥ ಏನು ವಿದ್ಯಾಸಂಸ್ಥೆಗಳನ್ನು ಉಳಿಸಿದಂತನೂ ಆಗುತ್ತೆ. ಜೊತೆ ಜೊತೆಯಲ್ಲೇ ನಂದೊಂದು ಚಿಂತನೆ ಇದೆ. ನಾವು ಸರ್ಕಾರದಲ್ಲಿ ಈ ವಿಚಾರವಾಗಿ ಮಾತಾಡಿ ತ್ರೀ ಟೈರ್ ಅಂದರೆ the worst ಅಂತ ಹೇಳಿದ್ರೆ ಗ್ರಾಮಾಂತರ ಭಾಗದಲ್ಲಿ ಇನ್ನೇನು ಉಳಿಯೋಕ್ಕಾಗಲ್ಲ ಅನ್ನೋದನ್ನೆಲ್ಲ ಒಂದು ಪಟ್ಟಿ ಮಾಡಿಕೊಂಡು ಅದಕ್ಕೆ ಪ್ರತ್ಯೇಕವಾಗಿ ಒಂದಷ್ಟು ಕಾಳಜಿಯನ್ನು ಸರ್ಕಾರ ವಹಿಸಬೇಕು ಅಂತೇಳಿ ಅದ್ರ ಗಮನನ ಸೆಳೆಯುವಂತ ಕೆಲಸ ಖಂಡಿತ ಮುಂದಿನ ದಿನಗಳಲ್ಲಿ ಮಾಡ್ತಾರೆ.
ಏನಾದ್ರು ಉಳಿಯೋಕೆ ಆಗ್ಲಿಲ್ಲ ಅಂತಷ್ಟು ಶಾಲೆಗಳೇನಾದ್ರು ಪಟ್ಟಿ ಇದೆಯಾ ಸರ್ ನಿಮ್ಮ ಕಡೆ ಇಡೀ ರಾಜ್ಯದಲ್ಲಿ?
ಇಲ್ಲ, ಆ ಥರದ್ದೇನಿಲ್ಲ, ಖಂಡಿತ ಆಲ್ಮೋಸ್ಟ್ ರನ್ ಮಾಡ್ತಿದ್ದಾರೆ.
ಹಾಂ. ಹ್ಞೂ ಹ್ಞೂ
ರನ್ ಮಾಡ್ತಿದ್ದಾರೆ ಅಂದ್ರೆ ವಿತ್ their own efforts, ಸ್ವಂತ ಎಫರ್ಟ್ಸ್.
ಅದೇ ಸ್ವಂತ ಹಣ ಹಾಕಿ ನಡೆಸ್ತಾ ಇದ್ದಾರೆ ಸರ್. ಹೌದು.
ಯಾವ ತರ ಇಪ್ಪತ್ತೈದು ಮಕ್ಕಳನ್ನ ಕಷ್ಟಪಟ್ಟು ಅವರೇ ಹೋಗಿ ಹೋಗಿ ಊರುಗಳಿಗೆ ಹೋಗಿ ಅವರೆಲ್ಲ ಮನವರಿಕೆ ಮಾಡಿ ಕರ್ಕೊಂಬಂದು ಅವ್ರಿಗೆ ಸ್ವಂತ ಒಂದಷ್ಟು ವಸತಿನೂ ಕೊಟ್ಟು ಶಾಲೆಯಲ್ಲಿ ಇಟ್ಕೊಂಡು ಉಳಿಸ್ಕೊಂಡಿದ್ದಾರೆ.
ಹೌದು, ಯೂನಿಫಾರ್ಮ್ ಕೊಡ್ತಾ ಇದ್ದಾರೆ ಯಾತ.
ಇದು ಪ್ರಾಕ್ಟಿಕಲ್. ಇದು ಈ ಪ್ರಾಕ್ಟಿಕಲ್ ಖಂಡಿತ ಸರ್ಕಾರದ ಗಮನಕ್ಕೆ ನೀವೆಲ್ಲ ಮಾಧ್ಯಮದವ್ರು ತರಬೇಕಾಗುತ್ತೆ.
ಹೌದು ಸರ್, ಹೌದು.
ವಾಸ್ತವಿಕ ಸ್ಥಿತಿನೇ ಬೇರೆ ಇದೆ. ಹಾಗಾಗಿ ಅದೇನಾದ್ರೂ ವ್ಯತ್ಯಾಸ ಆದ್ರೆ ಖಂಡಿತ ಸರ್ಕಾರಕ್ಕೂ ಹೊರೆ ಆಗುತ್ತೆ. ಶೇಕಡ ಮೂವತ್ತೈದರಿಂದ ನಲವತ್ತರಷ್ಟು ಶಿಕ್ಷಣ ಸರ್ಕಾರ ಕೊಟ್ರೆ ಒಂದು ಅರವತ್ತಕ್ಕೂ ಹೆಚ್ಚು ಶಿಕ್ಷಣ ಖಾಸಗಿಯವರು ಕೊಡ್ತಾರೆ. ಅಂತ ಸಂದರ್ಭದಲ್ಲಿ ಖಂಡಿತ ಅವರ ಒಳಿತನ್ನು ನಾವು ಕಾಪಾಡಿಲ್ಲ ಅಂತ ಹೇಳಿದ್ರೆ ಮುಂದಿನ ದಿನಗಳಲ್ಲಿ ಕಷ್ಟ ಆಗುತ್ತೆ. ಯಾಕಂದ್ರೆ ಈ ವೃತ್ತಿಯನ್ನ ಆಯ್ಕೆ ಮಾಡಿಕೊಂಡ್ರು ಬೇರೆ ವೃತ್ತಿಗೆ ಹೋಗಲ್ಲ. ಯಾಕಂದ್ರೆ ಕರೋನಾ ಸಂದರ್ಭದಲ್ಲಿ ಪ್ರಾಕ್ಟಿಕಲ್ ಆಗಿ ನಾವು ಏನು ಖಾಸಗಿ ಶಿಕ್ಷಣ ಸಂಸ್ಥೆಗಳ ಶಿಕ್ಷಕರ ಸ್ಥಿತಿಗತಿಗಳನ್ನ ಮಾಧ್ಯಮದ ಮುಖಾಂತರ ನೀವು ತುಂಬಾ ಅದ್ಭುತವಾಗಿ ತೋರಿಸಿದ್ರಿ. ಆ ಸಂದರ್ಭದಲ್ಲಿ ಇದ್ ಕಡೆ ಬೇರೆ ವೃತ್ತಿ ಮಾಡಕ್ಕೂ ಆಗ್ದಿರ, ಆ ವೃತ್ತಿಯಲ್ಲಿ ಆ ವೃತ್ತಿನೂ ಅವ್ರಿಗೆ ಸಿಗ್ದಿರ ಅಂತ ಸಂದರ್ಭದಲ್ಲಿ ತುಂಬಾ ಕಷ್ಟಕ್ಕೆ ದೂಡಲ್ಪಟ್ಟಂತ ಒಂದು ವರ್ಗ ಇದ್ರೆ ಅದು ಖಾಸಗಿ ಶಿಕ್ಷಣ ಮತ್ತೆ ಅನುದಾನಿತ ಶಿಕ್ಷಣ ಸಂಸ್ಥೆ ಶಿಕ್ಷಕರಾಗಿದೆ. ಆ ನಿಟ್ಟಿನಲ್ಲಿ ಖಂಡಿತ ಅವರ ಒಳಿತನ್ನ ಕಾಪಾಡೋದು ನಾವು ಸರ್ಕಾರದ ಗಮನಕ್ಕೆ ತಂದು ಒಂದಷ್ಟು ಚಿಂತನೆಗಳನ್ನು ಮಾಡ್ತೇವೆ. ಈಗಾಗಲೇ ಈ ವಿಚಾರವಾಗಿ ಮೊನ್ನೆ ಗೆದ್ದಂತ ಪುಟ್ಟಣ್ಣವ್ರ ಹತ್ರ ನಾವು ಡಿಸ್ಕಸ್ ಮಾಡಿದ್ದೇವೆ, ಖಾಸಗಿ ಮತ್ತೆ ಅನುದಾನಿತ ಶಿಕ್ಷಣ ಸಂಸ್ಥೆಗಳು. ಮುಂದಿನ ದಿನಗಳಲ್ಲಿ ನಾವೆಲ್ಲ ಹೋಗಿ ಮುಖ್ಯಮಂತ್ರಿಗಳು ಮತ್ತು ಸಂಬಂಧಪಟ್ಟ ಸಚಿವರ ಜೊತೆಗೆ ಮಾತಾಡಿ ಅದಕ್ಕೊಂದು ಪರಿಹಾರನ ಕಂಡುಕೊಳ್ಳುವ ನಿಟ್ಟಿನಲ್ಲಿ ಪ್ರಾಮಾಣಿಕ ಪ್ರಯತ್ನ ಅಂತೂ ನಾವು ಮಾಡ್ತೀವಿ.
ಸರ್, ಇಷ್ಟತನಕ ನೀವು ಹೇಳಿದೆಲ್ಲ.
ಇತ್ತೀಚಿನ ದಿನಗಳಲ್ಲಿ.